ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ವ್ಯಾಕರಣ ಭಾಗದಲ್ಲಿ ಜೋಡಿ ನುಡಿಗಳ ಬಗ್ಗೆ ಕಲ್ತ್ಕೊಳ್ಳುವ. ಜೋಡಿ ನುಡಿಗಳ ಬಗ್ಗೆ ತಿಳ್ಕೊಳ್ಬೇಕು, ಯಾಕಂದರೆ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜೋಡು ನುಡಿಗಳ ಬಗ್ಗೆ ಕೇಳ್ತಾರೆ. ಜೋಡು ನುಡಿ ಅಂದರೆ ಯಾವುದಿದ್ರಲ್ಲಿ? ಭಾಷೆಯನ್ನು ಪರಿಣಾಮಕಾರಿಯಾಗಿ ಬಳಸುವ ಹಿನ್ನೆಲೆಯಲ್ಲಿ ಒಂದು ಪದದ ಜೊತೆಗೆ ಅರ್ಥ ಛಾಯೆಯುಳ್ಳ, ಅರ್ಥಭಾವವುಳ್ಳ ಅಥವಾ ಅದಕ್ಕೆ ಪೂರಕ ಅರ್ಥದ ಮತ್ತೊಂದು ಪದವನ್ನು ಜೊತೆಗೂಡಿಸಿ ಬಳಸುವುದನ್ನು ಪ್ರತಿಯೊಂದು ಭಾಷಾ ಸಮುದಾಯ ರೂಢಿಸಿಕೊಂಡಿರ್ತದೆ. ಈಗ ಅನುಕರಣವ್ಯದಲ್ಲೆಲ್ಲ ಬಂದಾಗ ಎರಡೂ ಪದಕ್ಕೆ ಅರ್ಥ ಇರುವುದಿಲ್ಲ, ಒಂದೇ ಪದ ಇರ್ತದೆ. ಈಗ ಮಿರ ಮಿರ ಜಿರ ಜಿರ ಗುರು ಗುರು ಈ ರೀತಿಯಾಗಿ ಅನುಕರಣವ್ಯಯದಲ್ಲಿ ಅನುಕರಣೆ ಮಾಡ್ತದೆ, ಆದರೆ ಅರ್ಥ ಇರುವುದಿಲ್ಲ. ಅದೇ ರೀತಿ ಮತ್ತೆ ಜೋಡಿ ನುಡಿ ಇನ್ನೂ ಹಲವಾರು ಇದರಲ್ಲಿ ನಾವು ಕಾಣ್ಬೋದು. ದ್ವಿರುಕ್ತಿ ಅಂತ ಬಂದಾಗ ಎರಡು ಸಲ ಯುಕ್ತಿ ಮಾಡುವಂಥದ್ದು, ಎರಡೂ ಕೂಡ ಸಮಾನವಾದ ಅರ್ಥವನ್ನು ಕೊಡುವಂಥದ್ದು ದ್ವಿರುಕ್ತಿ. ಇನ್ನು ಜೋಡು ನುಡಿ ಅಂದರೆ ಜೋಡಿಯಾಗಿ ಬರುವಂಥದ್ದು. ಕೆಲವೊಮ್ಮೆ ವಿರುದ್ಧಾರ್ಥಗಳನ್ನು ನೀಡುವ ಪದಗಳು ಜೋಡು ನುಡಿಗಳಾಗಿ ಬೆಳೆದು ಬಂದಿರುವುದನ್ನು ನಾವು ಕಾಣಬಹುದು. ಬದುಕಿನಲ್ಲಿ ಸೋಲು ಗೆಲುವು, ನೋಡಿ ಸೋಲು ಮತ್ತು ಗೆಲುವು ಎರಡೂ ಕೂಡ ಬೇರೆ ಬೇರೆ ಅರ್ಥವನ್ನು ಹೊಂದಿರ್ತದೆ, ಆದರೆ ಜೋಡಿಯಾಗಿ ನಮಗೆ ಕಾಣಸಿಗ್ತದೆ. ನೋವು ನಲಿವು, ನೋವು ಬೇರೆ ನಲಿವು ಬೇರೆ, ಅರ್ಥ ಬೇರೆ, ಆದರೆ ಅದೊಂದು ಜೋಡಿಯಾಗಿ ನಮಗೆ ಸಿಗ್ತದೆ. ಅಚ್ಚು ಮೆಚ್ಚು, ಆಮೇಲೆ ನಿಮಗೆ ಸುಲಭದ ರೀತಿಯಲ್ಲಿ ರೀತಿ ನೀತಿ, ನೆರೆ ಹೊರೆ, ನೋವು ನಲಿವು, ಕೆರೆ ಕಟ್ಟೆ, ಆಮೇಲೆ ಸಿಹಿ ಕಹಿ, ಬೆಟ್ಟ ಗುಡ್ಡ, ತನು ಮನ, ಮರ ಬಳ್ಳಿ, ಒಂದಕ್ಕೊಂದು ಜೋಡಿಯಾಗಿ ನಮಗೇನು ಸಿಗ್ತದೆ ನೋಡಿ, ಅದು ಜೋಡು ನುಡಿಗಳಾಗಿರ್ತದೆ. ಇನ್ನು ಇದರಲ್ಲಿ ನಾವು ಪ್ರತಿಧ್ವನಿಯ ಶಬ್ದಗಳು. ಪ್ರತಿಧ್ವನಿ ಅಂದರೆ ಏನು? ಪ್ರತಿಧ್ವನಿ, ಪ್ರತಿಧ್ವನಿಸುವಂಥದ್ದು. ಈ ಜೋಡು ನುಡಿಗಳಲ್ಲಿಯೂ ಕೆಲವೊಮ್ಮೆ ಮೊದಲನೆಯ ಪದಕ್ಕೆ ಅರ್ಥವಿದ್ದು ಎರಡನೆಯ ಪದಕ್ಕೆ ಅರ್ಥವಿರುವುದಿಲ್ಲ. ಈಗ ಜೋಡು ನುಡಿಯಲ್ಲಿ ಎರಡೂ ಪದಕ್ಕೆ ಅರ್ಥ ಇರ್ತದೆ ನೋಡಿ, ನೋವು ಮತ್ತು ನಲಿವು ವಿರುದ್ಧ ಪದವಾಗಿ ನಮಗೆ ಕಾಣಿಸ್ತದೆ. ಅಚ್ಚು ಮೆಚ್ಚು, ಇಲ್ಲಿ ಪ್ರತಿಧ್ವನಿಸುವಂಥದ್ದಲ್ಲಿ ಒಂದಕ್ಕೆ ಅರ್ಥ ಇರ್ತದೆ, ಒಂದು ಪದಕ್ಕೆ ಅರ್ಥ ಇರ್ತದೆ, ಮತ್ತೊಂದು ಪದಕ್ಕೆ ಅರ್ಥವೇ ಇರುವುದಿಲ್ಲ, ಅದು ಪ್ರತಿಧ್ವನಿಸುವಂಥದ್ದು. ಮನೆ ಗಿನೆ, ಮನೆಗೆ ಅರ್ಥ ಇದೆ, ಗಿನೆ ಅಂದರೆ ಏನು? ಅರ್ಥ ಇಲ್ಲ. ಊಟ ಗೀಟ, ಊಟ ಅಂದರೆ ಊಟ ತಿನ್ನುವಂಥದ್ದು, ಗೀಟ ಅಂದರೆ ಏನು? ಅದಕ್ಕೆ ಅರ್ಥವೇ ಇಲ್ಲ ನೋಡಿ. ಆ ರೀತಿಯಾಗಿ ಅದು ಪ್ರತಿಧ್ವನಿ ಶಬ್ದಗಳು. ಮನೆ ಗಿನೆ, ಊಟ ಗೀಟ, ಮಾನ ಗೀನ, ಕಾಲು ಗೀಲು, ತಿಂಡಿ ಗಿಂಡಿ, ಒಂದಕ್ಕೆ ಅರ್ಥ ಇದೆ, ಒಂದಕ್ಕೆ ಅರ್ಥ ಇಲ್ಲದಿರುವಂಥದ್ದೇ ಪ್ರತಿಧ್ವನಿ. ದ್ವಿರುಕ್ತಿಯಲ್ಲಿ ಎರಡೂ ಪದಕ್ಕೂ ಕೂಡ ಎರಡು ಒಂದೇ ಅರ್ಥವನ್ನು ಸಿಗುವಂಥದ್ದು ದ್ವಿರುಕ್ತಿ. ಜೋಡು ನುಡಿಯಲ್ಲಿ ಎರಡು ವಿರುದ್ಧ ಎರಡು ಕೂಡ ಒಂದು ಜೋಡಿಯಾಗಿ ನಮಗೆ ಸಿಗುವಂಥದ್ದು. ಆಮೇಲೆ ಅನುಕರಣೆ ಅವ್ಯಯದಲ್ಲಿ ಎರಡೂ ಪದಗಳು ಕೂಡ ಒಂದೇ ಲೆಕ್ಕ ಕಂಡರೂ ಕೂಡ ಅದಕ್ಕೆ ಅರ್ಥವೇ ಇಲ್ಲದಿರುವಂಥದ್ದು.
ಅನುಕರಣೆಯ ಪದಗಳು ನೋಡಿ, ಎರಡೂ ಪದಗಳಿಗೆ ಅರ್ಥವಿರುವುದಿಲ್ಲ. ಅನುಕರಣ ಪದಗಳು ಯಾವುದೇ ಶಬ್ದವನ್ನು ಅನುಕರಿಸಿ ಅನುಕರಿಸಿ ಹೇಳಿದಾಗ ಅವುಗಳನ್ನು ಅನುಕರಣ ಶಬ್ದಗಳೆಂದು ಕರೆಯಲಾಗ್ತದೆ. ವಾಕ್ಯದಲ್ಲಿ ಕ್ರಿಯೆಯನ್ನು ಅರ್ಥಪೂರ್ಣವಾಗಿ ವಿವರಿಸುವ ಸಂದರ್ಭದಲ್ಲಿ ಈ ನಿರ್ದಿಷ್ಟ ಕ್ರಿಯೆಯು ಕಣ್ಣ ಮುಂದೆ ಬರುವಂತೆ ಮಾಡಲು ಕೆಲವು ಉಪ ವರ್ಗಗಳನ್ನು ಬ ಬಳಸಲಾಗ್ತದೆ. ಅವುಗಳನ್ನು ಅನುಕರಣೆ ಅಂತ ಹೇಳುವಂಥದ್ದು. ಎರಡು ಪದಗಳಿಗೂ ಕೂಡ ಅರ್ಥವಿರುವುದಿಲ್ಲ. ಗಿರ್ರನೆ, ಚಿಲಿಪಿಲಿ, ಕರಕರ, ತಟತಟ, ವಟವಟ, ಗಿರಗಿರ, ಸಿಡಿಮಿಡಿ, ವಿಲವಿಲ, ಸರಸರ, ಲಕಲಕ, ಪಳಪಳ, ಚಟಚಟ, ಗಡಗಡ, ಈ ರೀತಿಯಾಗಿ ಎರಡೂ ಪದಕ್ಕೂ ಕೂಡ ಅರ್ಥ ಅರ್ಥ ಇಲ್ಲದಿರುವಂಥದ್ದು ಅನುಕರಣೆ. ನೀವು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳುವಂಥದ್ದು. ಎರಡೂ ಪದಗಳಿಗೆ ಅರ್ಥ ಇಲ್ಲ ಅಂತಾದರೆ ಅದು ಅನುಕರಣ ವ್ಯಯ ಅಂತ ನೆನಪಲ್ಲಿಟ್ಕೊಳ್ಳಿ. ಗಿರ ಗಿರ, ಮಿರ ಮಿರ, ಜಿರ ಜಿರ ಎರಡೂ ಪದಕ್ಕೆ ಅರ್ಥವೇ ಇಲ್ಲ, ಒಮ್ಮೆ ಒಟ್ಟು ಹೇಳುವಂಥದ್ದು ಅದು ಅನುಕರಣ ವ್ಯಯಕ್ಕೆ ಬರ್ತದೆ. ಎರಡೂ ಪದಕ್ಕೆ ಒಂದೇ ಅರ್ಥ ಇದ್ದರೆ ದ್ವಿರುಕ್ತಿ, ಎರಡು ಸಲ ದ್ವಿರುಕ್ತಿ, ಎರಡು ಸಲ ಉಚ್ಚರಿಸಬೇಕು. ಎರಡು ಸಲ ಉಚ್ಚರಿಸಬೇಕು ಅಂದರೆ ಒಂದೇ ಅರ್ಥವನ್ನು ಹೊಂದಿರಬೇಕು. ದ್ವಿರುಕ್ತಿ, ಎರಡು ಬಾರಿ ಉಚ್ಚರಿಸುವಂಥ ಪದಗಳು ಒಂದೇ ಪದಗಳಾಗಿರುವಂಥದ್ದು, ಅದು ಏನಾಗಿರ್ತದೆ, ದ್ವಿರುಕ್ತಿಗೆ ಬರ್ತದೆ. ಅಂದರೆ ಹೇಗೆ ಒಂದೇ ರೀತಿ ಹಣ್ಣು ಮತ್ತು ಹಂಪಲು, ಹಣ್ಣು ಕೂಡ ಒಂದೇ ಅರ್ಥ, ಹಂಪಲು ಕೂಡ ಒಂದೇ ಅರ್ಥ. ಹಣ್ಣು ಹಂಪಲು, ಬೆಟ್ಟ ಗುಡ್ಡ, ಇದು ಒಂದೇ ಅರ್ಥ ಕೊಡುವಂಥದ್ದು. ಇನ್ನು ಜೋಡು ನುಡಿ ಅಂತ ಹೇಳಿದರೆ ಅದು ಜೋಡಿಯಾಗಿ ಬರ್ತದೆ. ರೀತಿ ನೀತಿ, ಅಚ್ಚು ಮೆಚ್ಚು, ಸಾಕು ಸಲಹು, ಇದು ಜೋಡಿಯಾಗಿ ಬರುವಂಥದ್ದು ಜೋಡು ನುಡಿ. ಪ್ರತಿಧ್ವನಿಯಲ್ಲಿ ಒಂದು ಪದಕ್ಕೆ ಅರ್ಥ ಇದೆ, ಮತ್ತೊಂದು ಪದಕ್ಕೆ ಅರ್ಥ ಇಲ್ಲ, ಅದು ಪ್ರತಿಧ್ವನಿಯನ್ನು ಕೊಡುವಂಥದ್ದು. ಇನ್ನು ಪಡೆನುಡಿ, ಪಡೆನುಡಿ ಅಂದರೆ ಏನು? ಪಡೆನುಡಿ ಅಂತ ಹೇಳಿದರೆ ಪಡೆನುಡಿಗಳು ಒಂದರ್ಥದಲ್ಲಿ ಪಡೆಯ ನುಡಿಗಳೇ, ಆದರೆ ಇಲ್ಲಿ ಬಳಸಲ್ಪಡುವ ಎರಡೂ ಪದಗಳು ಅರ್ಥಕ್ಕೆ ಬದಲಾಗಿ ಬೇರೊಂದು ಅರ್ಥವನ್ನು ಹೊಂದಿರುವುದು. ಇಂತಹ ಶಬ್ದಗಳನ್ನು ಪಡೆನುಡಿಗಳೆಂದು ಕರೆಯುವುದು. ಪಡೆನುಡಿಗಳಲ್ಲಿ ಗೌರವ, ಹಾಸ್ಯ, ನಿಂದನೆಯನ್ನು ಬಹುವಚನವನ್ನಾಗಿ ಬಳಸಲಾಗ್ತದೆ. ಕುದುರೆ ಕೊಂಬು, ಇಲ್ಲದ್ದನ್ನು ಇರುವಂತೆ ಕಲ್ಪಿಸುವಂಥದ್ದು, ಇಲ್ಲ ಯಾವುದಿಲ್ಲ ನೋಡಿ ಅದನ್ನು ಉಂಟು ಅಂತ ಹೇಳಿ ಕಲ್ಪಿಸುವಂಥದ್ದು. ಅರಣ್ಯ ರೋದನ, ಕಣ್ಣಲ್ಲಿ ಕಣ್ಣಿಡು, ಹೊಟ್ಟೆ ಬಟ್ಟೆ ಕಟ್ಟು, ಶನಿಕಾಟ, ಚಾಣಾಕ್ಷತನ, ಕಾಲಿಗೆ ಬುದ್ಧಿ ಹೇಳು. ಕಾ ಇದು ಪಡೆನುಡಿಗೆ ಬರುವಂಥದ್ದು, ಪಡೆನುಡಿಗೆ ಬರುವಂಥ ವಿಚಾರಗಳು. ಇನ್ನು ನಾವು ನೋಡಬೇಕಾಗಿರುವಂತಹ ಒಂದು ವಿಚಾರ ಅಥವಾ ಮುಖ್ಯವಾದಂತಹ ವಿಷಯ ಅಂತ ಹೇಳಿದರೆ ತತ್ಸಮ ತದ್ಭವ ಬರೀಲಿಕ್ಕೆ. ಈ ತತ್ಸಮ ತದ್ಭವ ಕೂಡ ಪರೀಕ್ಷೆಗಳಲ್ಲಿ ಕನ್ನಡ ವ್ಯಾಕರಣಗಳಲ್ಲಿ ಇದ್ದೇ ಇರುವಂತಹ ಪ್ರಶ್ನೆ ತತ್ಸಮ ತದ್ಭವ. ಈ ಒಂದು ಅನುಕರಣ ವ್ಯಯ, ಪ್ರ ಪಡೆನುಡಿ, ಪ್ರತಿಧ್ವನಿ, ಆಮೇಲೆ ಜೋಡು ನುಡಿ, ದ್ವಿರುಕ್ತಿ, ಇದು ಕೂಡ ಹಾಗೆ ಕನ್ನಡ ವ್ಯಾಕರಣದಲ್ಲಿ ನಮಗೆ ಗೊತ್ತಿರಲೇಬೇಕಾಗಿರುವಂತಹ ಒಂದು ವ್ಯಾಕರಣ ಆಗಿದೆ. ಇವಿಷ್ಟು ಆದ ನಂತರ ನಾವು ಓದಬೇಕಾಗಿರುವಂಥದ್ದು ತದ್ಭವ, ತತ್ಸಮ ತದ್ಭವ ಪದಗಳನ್ನು ಯಾವ ರೀತಿ ಬರ್ತದೆ, ಹೇಗೆ ಅದನ್ನು ನಾವು ಸೇರಿಸಬೇಕು ಎನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ.
ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.